ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ನನ್ನ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ತನಗೆ ಬಂದ ಕರೆಯನ್ನು ಸ್ವೀಕರಿಸಿ ಮಾತನಾಡಿದ ಐಕ್ಯ, ಇನ್ನು ಅರ್ಧ ಗಂಟೆಯಲ್ಲಿ ನಾವೆಲ್ಲ ಈ ಮನೆಯನ್ನು ಖಾಲಿ ಮಾಡಿ ದೊಡ್ಡ ಮನೆಗೆ ಹೋಗ್ತೀವಿ ಎನ್ನುವ ಮೂಲಕ ಚಂದ್ರನ್ರವರ ಮುಖದ ಮೇಲೂ ಮುಗುಳ್ನಗು ಮೂಡಿಸುತ್ತಾಳೆ. ಅಚ್ಚು, ಹಾಗಾದರೆ ಈ ಮನೆ ಎಂದ ಮಾಲತಿಯವರಿಗೆ, ಓನರ್ ಹತ್ತಿರ ಮಾತಾಡ್ತೀನಮ್ಮ, ಹೇಗೂ ಅವರು ಈ ಮನೆಯನ್ನು ಮಾರಬೇಕು ಅಂತ ಇದ್ರಲ್ಲ, ಸ್ವಲ್ಪ ಸಮಯ ಕಳೆದು ಈ ಮನೆಯನ್ನು ನಾವೇ ಖರೀದಿ ಮಾಡೋಣ. ನಾವೆಲ್ಲ ಬಹಳಷ್ಟು ವರ್ಷ ಇಲ್ಲಿಯೇ ಕಳೆದಿದ್ದೀವಿ. ನಮ್ಮೆಲ್ಲರ ಬದುಕಿನ ಎಷ್ಟೋ ಸುಂದರ ಕ್ಷಣಗಳಿಗೆ ಈ ಮನೆ ಸಾಕ್ಷಿಯಾಗಿದೆ. ಹಾಗಾಗಿ ಈ ಮನೆಯನ್ನು ಖರೀದಿಸಿ ಅಚ್ಚನಿಗೆ ಗಿಫ್ಟ್ ಕೊಡ್ತೀನಿ. ಆದರೆ ಅದಕ್ಕೆ ನಾನು ಇನ್ನೊಂದು ಸಿನಿಮಾ ಸೈನ್ ಮಾಡಬೇಕು ಅನಿಸುತ್ತೆ. ಆಮೇಲೆ ಈ ಮನೆಯನ್ನು ಸ್ವಲ್ಪ ಚೇಂಜ್ ಮಾಡೋಣ. ಈಗ ಮಾತಾಡ್ತಾ ಕೂರುವಷ್ಟು ಸಮಯವಿಲ್ಲ. ನಿಮ್ಮೆಲ್ಲರ ತೀರಾ ಅಗತ್ಯವಾದ ವಸ್ತುಗಳನ್ನು ಮಾತ್ರ ಪ್ಯಾಕ್ ಮಾಡಿ, ಉಳಿದ ಪೀಠೋಪಕರಣಗಳೆಲ್ಲ ಅಲ್ಲೇ ಇದೆಯಂತೆ ಎಂದ ಐಕ್ಯ ತಾನೂ ಕೂಡ ತನ್ನ ಕೆಲವೊಂದು ವಸ್ತುಗಳನ್ನು ಪ್ಯಾಕ್ ಮಾಡಲು ರೂಮಿಗೆ ಹೋಗುತ್ತಾಳೆ. ಕಾಲು ಗಂಟೆಯ ನಂತರ ಹೊರಗೆ ಬಂದ ಐಕ್ಯ, ನೀವೆಲ್ಲ ಪ್ಯಾಕ್ ಮಾಡ್ತಾ ಇರಿ ಎಂದು ಸೀದಾ ಮನೆಯ ಟೆರೆಸ್ಗೆ ಹೋಗುತ್ತಾಳೆ. ಹೆಚ್ಚಿನ ಸಮಯ ತನ್ನ ನೋವುಗಳನ್ನು ತನ್ನ ಭಾವನೆಗಳನ್ನು ಹಂಚಿಕೊಂಡ ಸ್ಥಳವದು. ಒಬ್ಬಳೇ ಕುಳಿತು ಅಲ್ಲಿ ಎಷ್ಟೋ ಹೊತ್ತು ಕಾಲ ಕಳೆದಿದ್ದಾಳೆ. ತನ್ನ ಮನದಲ್ಲಿ ಮೂಡುತ್ತಿದ್ದ ಪ್ರಶ್ನೆಗಳನ್ನೆಲ್ಲ ಹೊರಹಾಕಿ ತಾನೇ ಉತ್ತರ ಕಂಡುಕೊಂಡ ಸ್ಥಳವದು. ಹಾಗಾಗಿ ಆ ಮನೆಯ ಟೆರೆಸ್ ಅವಳ ನೆಚ್ಚಿನ ಸ್ಥಳ. ಅದಕ್ಕಾಗಿಯೇ ಅಲ್ಲಿಂದ ಹೊರಡುವ ಮುನ್ನ ಟೆರೆಸ್ಗೆ ಬಂದಿದ್ದು. ಇದೇ ಕಾರಣಕ್ಕಾಗಿ ಅವಳು ಈ ಮನೆಯನ್ನು ಖರೀದಿಸಿ ಸ್ವಂತ ಮಾಡಿಕೊಳ್ಳುವ ಯೋಚನೆ ಮಾಡಿದ್ದು. ಅಲ್ಲಿ ನಿಂತುಕೊಂಡೇ ತನ್ನ ಗೆಳೆಯ ಸಂದೇಶ್ಗೆ ಕರೆ ಮಾಡಿ ಎಲ್ಲ ವಿವರವನ್ನು ಹೇಳುತ್ತಾಳೆ. ಅವಳು ಪೂರ್ತಿಯಾಗಿ ಹೇಳಿ ಮುಗಿಸುವವರೆಗೂ ಸುಮ್ಮನಿದ್ದವನು, ನೀನೊಂದು ವಿಚಾರವನ್ನು ಮರೆತಿದ್ದೀಯಾ ಅನ್ಸುತ್ತೆ ಅಚ್ಚು. ನೀನು ಕಾಲಿಟ್ಟಿರುವುದು ಸಿನಿಮಾ ಫೀಲ್ಡ್ಗೆ. ಅಲ್ಲಿ ನೀನು ಕೆಮ್ಮಿದರೂ ಕೂಡ ದೊಡ್ಡ ಸುದ್ದಿಯಾಗುತ್ತದೆ. ಐಕ್ಯ ಅವರಿಗೆ ಹುಷಾರಿಲ್ಲ ಎಂದವರು ಒಂದು ಸಣ್ಣ ಕೆಮ್ಮಿಗೆ ಹತ್ತಾರು ಕಾಯಿಲೆಗಳನ್ನು ಜೊತೆ ಮಾಡಿ ಮಾತನಾಡಿಬಿಡ್ತಾರೆ. ಅಂಥದ್ರಲ್ಲಿ ಇವತ್ತು ಬೆಳಗ್ಗಿನಿಂದಲೂ ನಿನ್ನದೇ ಸುದ್ದಿ ಬರುತ್ತಿದೆ ಟಿವಿಯಲ್ಲಿ. ಲೇಡಿ ಸೂಪರ್ ಸ್ಟಾರ್ ಮತ್ತೆ ಚಿತ್ರರಂಗಕ್ಕೆ ಬಂದಿದ್ದಾರೆ ಎನ್ನುತ್ತಿದ್ದಾರೆ. ಅಲ್ಲದೆ ನೀನು ಅನೌನ್ಸ್ ಮಾಡಿದ್ದು ಒಂದು ಸಿನಿಮಾವಾದರೆ ಮತ್ತೊಬ್ಬ ಪ್ರೊಡ್ಯೂಸರ್ ನೀನು ಅವರ ಸಿನಿಮಾವನ್ನು ಒಪ್ಪಿಕೊಂಡಿದ್ದೀಯಾ, ಆದಷ್ಟು ಬೇಗ ಸಿನಿಮಾ ಸೆಟ್ಟೇರಲಿದೆ ಎಂದೆಲ್ಲ ಹೇಳಿಕೆ ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ ನೀನು ಹೇಳುವ ಮೊದಲೇ ಈ ವಿಚಾರವೂ ಕೂಡ ತಿಳಿದು ಹೋಯಿತು. ಸಿನಿಮಾ ಫೀಲ್ಡನ್ನು ಅಷ್ಟಾಗಿ ಇಷ್ಟಪಡದ ಹುಡುಗಿ ನೀನು. ಅಂತಹದ್ರಲ್ಲಿ ನೀನಾಗಿ ನೀನೇ ಆ ಫೀಲ್ಡ್ಗೆ ಹೋಗಿದ್ದೀಯಾ ಅಂದರೆ ಅದರ ಒಳಿತು ಕೆಡುಕುಗಳ ಬಗ್ಗೆ ಚೆನ್ನಾಗಿ ಯೋಚನೆ ಮಾಡಿದ್ದೀಯಾ ಅನ್ನೋದು ನಂಗೆ ಗೊತ್ತು. ಅಲ್ಲದೆ ನನ್ನ ಗೆಳತಿ ತಪ್ಪು ದಾರಿಯನ್ನು ಆಯ್ಕೆ ಮಾಡಲ್ಲ ಎನ್ನುವ ದೃಢವಾದ ನಂಬಿಕೆ ಕೂಡ ನನಗಿದೆ. ಅದೇ ರೀತಿ ನಾನು ಯಾವಾಗಲೂ ನಿನ್ನ ಬೆಂಬಲಕ್ಕೆ ಇದ್ದೇ ಇರ್ತೀನಿ ಎನ್ನುವುದನ್ನು ಮರಿಬೇಡ ಅಚ್ಚು. ನಿಂಗೆ ಒಳ್ಳೆಯದಾಗಲಿ.
ಅದೇ ರೀತಿ ಸಿಕ್ಕ ಸಿಕ್ಕ ಅವಕಾಶಗಳನ್ನೆಲ್ಲ ಒಪ್ಪಿಕೊಳ್ಬೇಡ. ಕತೆ ಕೇಳಿದ ನಂತರವೇ ಒಪ್ಪಿಕೋ. ಕತೆಯ ಜೊತೆಗೆ ಹೀರೋ ಕೂಡ ಮುಖ್ಯವಾಗ್ತಾನೆ. ಯಾಕಂದರೆ ನಮ್ಮ ಜನಗಳು ಕತೆಗಿಂತ ಹೀರೋವನ್ನು ನೋಡುವುದೇ ಜಾಸ್ತಿ. ಹಾಗಾಗಿ ಕತೆ ಮತ್ತು ನಾಯಕ ನಟನ ಆಯ್ಕೆಯಲ್ಲಿ ಹೆಚ್ಚು ಧ್ಯಾನ ಕೊಡು. ಹಾಗೆ ಅವರ ಅಗ್ರಿಮೆಂಟ್ಗೆ ಸೈನ್ ಮಾಡುವ ಮುನ್ನ ಎರಡೆರಡು ಬಾರಿ ಓದಿ ಗ್ಯಾರಂಟಿ ಮಾಡ್ಕೋ ಎಂದು ಸಲಹೆ ಕೊಡುತ್ತಾನೆ ಅವಳ ತಾಯಿ ಸ್ವರೂಪಿ ಗೆಳೆಯ. ಅವನ ಮಾತಿಗೆ ಒಪ್ಪಿದ ಐಕ್ಯ, ಸಾಧ್ಯವಾದರೆ ಈ ವೀಕೆಂಡ್ ಬೆಂಗಳೂರಿಗೆ ಬಾ ಸಂದೇಶ್, ನಾವಿವತ್ತು ಹೊಸ ಮನೆಗೆ ಹೋಗ್ತಾ ಇದ್ದೀವಿ ಎಂದು ಅವನಿಗೆ ಆಹ್ವಾನವನ್ನು ಕೂಡ ಕೊಡುತ್ತಾಳೆ. ಬಳಿಕ ಸಾಮ್ರಾಟ್ನ ಮ್ಯಾನೇಜರ್ ದೊಡ್ಡ ಗಾಡಿಯೊಂದಿಗೆ ಬರ್ತಾರೆ. ಅವರನ್ನು ತನ್ನ ಮನೆಯವರಿಗೆಲ್ಲ ಪರಿಚಯ ಮಾಡಿಕೊಟ್ಟ ಐಕ್ಯ ಅವರೇ ಕರೆದುಕೊಂಡು ಬಂದಿದ್ದ ಹುಡುಗರ ಸಹಾಯದಿಂದ ಮನೆಯ ಒಂದಷ್ಟು ವಸ್ತುಗಳನ್ನು ಗಾಡಿಗೆ ಸಾಗಿಸಿ ತನ್ನ ತಂದೆಯನ್ನು ಅವರ ಕಾರಿನಲ್ಲಿ ಕೂರಿಸಿ ಮನೆಯನ್ನು ಕೊನೆಯ ಬಾರಿಗೆ ಕಣ್ಣು ತುಂಬಿಕೊಂಡು ಹೊರಟು ಬಿಡುತ್ತಾಳೆ. ಕಾರು ಚಲಿಸಲು ಪ್ರಾರಂಭವಾಗಿ ಹತ್ತು ನಿಮಿಷದ ನಂತರ, ಅಚ್ಚು, ನಾವು ಕೂಡ ಒಂದು ಕಾರ್ ತಗೋಬೇಕಲ್ವ ಮಗ್ನೇ, ಸೆಕೆಂಡ್ ಹ್ಯಾಂಡ್ ಆದರೂ ಪರವಾಗಿಲ್ಲ ಎಂದು ಆಸೆಯಿಂದ ಕೇಳುತ್ತಾರೆ ಮಾಲತಿ. ಸಾಮ್ರಾಟ್ನ ಮ್ಯಾನೇಜರ್ ಪಕ್ಕ ಮುಂದಿನ ಸೀಟಿನಲ್ಲಿ ಕುಳಿತಿದ್ದ ಐಕ್ಯ ಹಿಂತಿರುಗಿ ತನ್ನ ತಾಯಿಯ ಕಡೆ ನೋಡಿ, ತೆಗೆದುಕೊಳ್ಳೋಣಮ್ಮ, ಸದ್ಯಕ್ಕೆ ಆಗಲ್ಲ, ಇನ್ನೊಂದು ತಿಂಗಳು ಸುಮ್ಮನಿದ್ದು ಬಿಡು, ಆಮೇಲೆ ನೀನು ಕೇಳಿದ್ದನ್ನೆಲ್ಲ ತೆಗೆದುಕೊಳ್ಳೋಣ ಎಂದಾಗ, ಮೇಡಮ್ ನೀವು ಹ್ಞೂ ಅಂದರೆ ಇವತ್ತೇ ನಾನೇ ಕಾರನ್ನು ಕೊಡಿಸುತ್ತೇನೆ, ಅಥವಾ ಸಾಮ್ರಾಟ್ ಸರ್ಗೆ ಹೇಳಿದರೆ ಅವರ ಹತ್ತಿರವೇ ಇರುವ ಐದಾರು ಕಾರಿನಲ್ಲಿ ನೀವಿಷ್ಟಪಟ್ಟ ಕಾರನ್ನು ಕೊಡ್ತಾರೆ, ನೀವು ಹೊಸ ಕಾರನ್ನು ತೆಗೆದುಕೊಳ್ಳುವವರೆಗೂ ಅವರ ಕಾರನ್ನೇ ಬಳಸಬಹುದು ಎನ್ನುತ್ತಾರೆ ಸಾಮ್ರಾಟ್ನ ಮ್ಯಾನೇಜರ್. ನೋ thanks sir, ಸದ್ಯಕ್ಕೆ ಅದರ ಅಗತ್ಯವಿಲ್ಲ ಎಂದರು. ಕನ್ನಡಿಯಲ್ಲಿ ತನ್ನ ತಾಯಿ ಕಾರಿನ ಬಗೆಗೆ ಆಸೆಯಿಂದ ನೋಡುವಾಗ ಅವಳ ಮನಸ್ಸು, ಇಷ್ಟು ವರ್ಷ ತಮ್ಮ ಕಷ್ಟವನ್ನು ಕಂಡ ತಾಯಿ ಬಾಯಿ ಬಿಟ್ಟು ಒಂದು ಒಳ್ಳೆಯ ಸೀರೆಯನ್ನು ಸಹ ಕೇಳದವರು ಇಂದು ಕಾರಿನ ಬಗ್ಗೆ ಮಾತನಾಡುವಾಗ ಯಾಕೆ ಬೇಡ ಅನ್ಬೇಕು, ಹೇಗಿದ್ರೂ ಸೆಕೆಂಡ್ ಹ್ಯಾಂಡ್ ಕಾರುಗಳೆಲ್ಲ ಐದು ಲಕ್ಷದ ಒಳಗೆ ದೊರೆಯುತ್ತದೆಯಲ್ಲ, ಹೇಗೂ ಕೈ ತುಂಬ ಹಣವಿದೆ, ಈ ಸಮಯದಲ್ಲಿ ಒಂದು ಕಾರನ್ನು ತೆಗೆದುಕೊಳ್ಳೋಣ ಎಂದುಕೊಂಡು, ಸರಿ ಸರ್, ಹಾಗಾದರೆ ಒಂದು ಸೆಕೆಂಡ್ ಹ್ಯಾಂಡ್ ಐದು ಲಕ್ಷದ ಒಳಗಿನ ಕಾರನ್ನು ನೋಡಿ ಎನ್ನುತ್ತಾಳೆ. ಮಗಳು ಕಾರಿನ ಬಗ್ಗೆ ಹೇಳಿದ ಕೂಡಲೇ ಮಾಲತಿಯವರಿಗೆ ಬಹಳ ಖುಷಿಯಾಗಿತ್ತು. ಅವರ ಪಕ್ಕವೇ ಕುಳಿತಿದ್ದ ಐಶು ಕೂಡ ಖುಷಿಯಿಂದ ಮುಖವನ್ನು ಅರಳಿಸಿದರೆ ಚಂದ್ರನ್ ಮಾತ್ರ, ಈಗಷ್ಟೇ ಅವಳು ಸಿನಿಮಾಗಳನ್ನು ಒಪ್ಪಿಕೊಂಡಿದ್ದಾಳೆ, ಎರಡು ಸಿನಿಮಾದ ಅಡ್ವಾನ್ಸ್ ದುಡ್ಡು ಕಂಡ ಕೂಡಲೇ ನೀನು ಈ ರೀತಿ ಅದು ಬೇಕು ಇದು ಬೇಕು ಅಂತ ಕೇಳೋದು ಸರಿನಾ ಮಾಲತಿ ಎಂದು ಗದರಿದಾಗ, ಮಾಲತಿ, ನಮ್ಮ ಅಚ್ಚು ಈಗ ಹೀರೋಯಿನ್ ಅಂದಮೇಲೆ ಅವಳಿಗೆ ಓಡಾಡೋಕೆ ಕಾರು ಬೇಡವಾ? ಅಲ್ಲದೆ ನಿಮ್ಮನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಕ್ಕೂ ಇನ್ಮೇಲೆ ಅವಳಿರುವುದಿಲ್ವಲ್ಲ, ಅದಕ್ಕಾಗಿ ಕೇಳಿದಷ್ಟೇ ಎಂದು ಪೆಚ್ಚು ಮೋರೆ ಹಾಕಲು, ಪರವಾಗಿಲ್ಲ ಬಿಡಿ ಅಚ್ಚ, ನಾನು ಕೂಡ ಅದನ್ನೇ ಯೋಚನೆ ಮಾಡಿದ್ದು. ಈಗ ನನಗೆ ದೊರಕಿ ದೊರೆತಿರುವ ಒಂದು ಅಡ್ವಾನ್ಸ್ ಹಣವನ್ನು ಹೋಗುತ್ತಿರುವ ಮನೆಗೆ ಭೋಗ್ಯಕ್ಕೆ ಕೊಟ್ಟು ಬಿಡ್ತೀನಿ. ಮತ್ತೊಂದರ ಅಡ್ವಾನ್ಸ್ ಹಣ ನಮ್ಮಲ್ಲೇ ಉಳಿಯುತ್ತೆ, ಅದರಲ್ಲಿ ಧಾರಾಳವಾಗಿ ಎಲ್ಲವನ್ನು ಸರಿದೂಗಿಸಬಹುದು, ನೀವೇನು ಯೋಚನೆ ಮಾಡಬೇಡಿ ಎಂದು ಧೈರ್ಯ ಹೇಳುತ್ತಾಳೆ ಐಕ್ಯ.
ಒಟ್ಟಿನಲ್ಲಿ ಐಕ್ಯ ಎನ್ನುವ ಈ ದುಡಿಯುವ ಯಂತ್ರ ನಿಲ್ಲುವವರೆಗೂ ನೀವೆಲ್ಲ ನಿರಾಳವಾಗಿರಿ ಎನ್ನುತ್ತಾಳೆ ಆ ಹೆಣ್ಣು. ಇದಕ್ಕೆ ಹೇಳೋದು ಹೆತ್ತವರು ತಮ್ಮ ಮಕ್ಕಳಿಗೆ ಉತ್ತಮ ಸಂಸ್ಕಾರದ ಜೊತೆಗೆ ದುಡಿದು ತಿನ್ನುವ ಕಲೆಯನ್ನು ಕಲಿಸಬೇಕು ಅಂತ ಅಲ್ವಾ? ನಗರಕ್ಕೆ ಹೊಂದಿಕೊಂಡಂತಿರುವ ಏರಿಯಾವೇ ಆದರೂ ಆಗಷ್ಟೇ ಅಭಿವೃದ್ಧಿ ಹೊಂದುತ್ತಿದ್ದ ಲೇಔಟ್ನಲ್ಲಿ ಕಟ್ಟಿದ್ದ ದೊಡ್ಡ ಬಂಗಲೆಯಂತಹ ಮನೆಯದು. ಅಕ್ಕಪಕ್ಕದಲ್ಲಿ ಹೆಚ್ಚಿನ ಮನೆಯೇನೂ ಇರಲಿಲ್ಲ, ತುಸು ದೂರ ದೂರಕ್ಕೆ ಒಂದೊಂದು ಮನೆಗಳಿವೆ ಅಷ್ಟೇ. ಅದೇ ರೀತಿ ಐಕ್ಯ ಬಂದಿರುವ ಮನೆಯ ಅಕ್ಕಪಕ್ಕದಲ್ಲಿ ಎರಡು ಕಡೆ ಖಾಲಿ ಸೈಟ್ಗಳೇ ಇದ್ದದ್ದು. ಎರಡಂತಸ್ತಿನ ದೊಡ್ಡ ಮನೆಯನ್ನು ನೋಡಿ ಅವರೆಲ್ಲರೂ ಆಶ್ಚರ್ಯ ಪಡುವಾಗ ತನ್ನ ತಂದೆಯನ್ನೇ ನೋಡುವ ಹೆಣ್ಣು ಮಾತ್ರ, ನೀವು ನಗ್ನಗ್ತಾ ಇರಬೇಕು, ನಿಮ್ಮ ಮಕ್ಕಳ ಏಳಿಗೆಯನ್ನು ಮಾತ್ರವೇ ನೀವು ನೋಡಬೇಕು ಎಂದುಕೊಂಡು ತಾನೇ ವೀಲ್ ಚೇರ್ ತೆಗೆದು ಕಿಟ್ಟು ಸಹಾಯದಿಂದ ಅವರನ್ನು ಮನೆಯೊಳಗೆ ಕರೆದುಕೊಂಡು ಹೋಗುತ್ತಾಳೆ. ಮನೆಯಲ್ಲೇ ಸಾಕಷ್ಟು ಪೀಠೋಪಕರಣಗಳೆಲ್ಲ ಇತ್ತು. ಆದರೂ ತಾವು ತಂದಿದ್ದ ಒಂದಷ್ಟು ವಸ್ತುಗಳನ್ನು ಜೋಡಿಸಲು ಮಾಲತಿ ಪರದಾಡುವಾಗ, ಅಮ್ಮ ಇನ್ಮೇಲೆ ನೀನು ಮನೆ ಕೆಲಸವನ್ನು ಕೂಡ ಮಾಡಬೇಡ, ಮನೆ ಕೆಲಸಕ್ಕೂ ಯಾರನ್ನಾದರೂ ಇರಿಸುತ್ತಾಳೆ ಅಲ್ವಾ ಅಚ್ಚು ಎಂದು ಕೇಳುತ್ತಾಳೆ ಐಶ್ವರ್ಯ. ನೋಡೋಣ, ಮುಂದೆ ಅದನ್ನು ಕೂಡ ಮಾಡಿದ್ರಾಯ್ತು, ಸದ್ಯಕ್ಕೆ ನೀವೇ ಇಲ್ಲಿಗೆ ಅಡ್ಜಸ್ಟ್ ಆಗಿ, ನಂತರ ಕೆಲಸದವರ ಕಡೆ ಗಮನ ಕೊಡಬಹುದು ಎನ್ನುತ್ತಲೇ ಮನೆಯನ್ನು ಸುತ್ತು ಹಾಕಿದ ಐಕ್ಯ ಮಹಡಿ ಮೇಲಿನ ಎರಡು ರೂಮನ್ನು ಕಂಡು ಒಂದರಲ್ಲಿ ನಾನಿರ್ತೀನಿ, ಇನ್ನೊಂದರಲ್ಲಿ ಕಿಟ್ಟು ಇರಲಿ ಎಂದಾಗ, ಬೇಡ ಚೇಚಿ, ನಾನು ಕೆಳಗಿನ ರೂಮ್ನಲ್ಲೇ ಇರ್ತೀನಿ, ಅಕಸ್ಮಾತ್ ರಾತ್ರಿ ಹೊತ್ತಲ್ಲಿ ಅಚ್ಚ ಅಥವಾ ಅಮ್ಮ ಕರೆದರೆ ಕೇಳಲ್ಲ ಎನ್ನುವ ಕಿಟ್ಟು ಯಾತಕ್ಕಾಗಿ ಈ ರೀತಿ ಹೇಳ್ತಾ ಇದ್ದಾನೆ ಎಂದು ಅರ್ಥ ಮಾಡಿಕೊಂಡ ಐಕ್ಯ ಅವನಿಗೆ ಸರಿ ಎನ್ನುವ ಹೊತ್ತಿಗೆ, ಮೇಡಮ್ ನೀವು ಕಾರಿನ ಬಗ್ಗೆ ಹೇಳಿದ್ರಲ್ಲ, ಸಂಜೆ ಐದು ಗಂಟೆಯ ಹೊತ್ತಿಗೆ ಬನ್ನಿ, ನಾನೇ ಕರೆದುಕೊಂಡು ಹೋಗ್ತೀನಿ, ಕಾರನ್ನು ನೋಡಬಹುದು ಎನ್ನುತ್ತಾರೆ ಸಾಮ್ರಾಟ್ನ ಮ್ಯಾನೇಜರ್. ಅವರಿಗೆ ಒಪ್ಪಿಗೆ ತಿಳಿಸಿದ ಐಕ್ಯ, ಒಳಗೆ ಬನ್ನಿ ಸರ್, ಏನಾದರೂ ತಿಂದು ಕುಡಿದು ಹೋಗಬಹುದು, ಮತ್ತು ಈ ಮನೆಯ ಓನರ್ ಹಾಗೂ ಅಗ್ರಿಮೆಂಟ್ ಪೇಪರ್ಸ್ ಎನ್ನಲು, ಅದನ್ನು ಕೂಡ ಸಂಜೆ ಕೊಡ್ತೀನಿ ಮೇಡಮ್, ಓನರ್ ಕೂಡ ಸಂಜೆ ಸಿಗ್ತಾರೆ, ನಾನೀಗ ಹೋಗ್ತೀನಿ, ಸಾಮ್ರಾಟ್ ಸರ್ ನನ್ನನ್ನು ಕಾಯುತ್ತಿದ್ದಾರೆ ಎನ್ನುತ್ತಲೇ ಅವರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಬಳಿಕ ಐಕ್ಯ ತನ್ನ ತಂದೆಯ ಜೊತೆ ಉಳಿದರೆ ಐಶು, ಕಿಟ್ಟು, ಮಾಲತಿ ಮೂರು ಜನ ಮನೆಯನ್ನೆಲ್ಲ ಸುತ್ತು ಹಾಕುತ್ತಾರೆ. ಎಲ್ಲವನ್ನು ನೋಡಿ ಅವಳ ಬಳಿಗೆ ಬಂದವರು, ಹೊರಗಡೆ ಕೂಡ ತುಂಬ ಸ್ಥಳವಿದೆ, ಮೇಲಿನ ರೂಮಿಗೆ ಹೊಂದಿಕೊಂಡಂತೆ ಬಾಲ್ಕನಿ ಕೂಡ ಇದೆ, ಒಟ್ಟಿನಲ್ಲಿ ಈ ಮನೆ ತುಂಬ ಚೆನ್ನಾಗಿದೆ ಅಚ್ಚು, ಯಾರೋ ಬಹಳ ಪ್ಲ್ಯಾನ್ ಮಾಡಿಯೇ ಕಟ್ಟಿದ್ದಾರೆ ಎಂದಾಗ, ಇರಬಹುದು ಎಂದಷ್ಟೇ ನುಡಿದವಳು ನಾಳಿನಿಂದ ಹೊಸ ಬದುಕಿನ ಕಡೆ ಮುಖ ಮಾಡಬೇಕಲ್ಲ ಎಂದು ಯೋಚಿಸುತ್ತಾ ತಾನೇ ಅಡುಗೆ ಮನೆಗೆ ಹೋಗಿ ಹಾಲುಕ್ಕಿಸಿ ಟೀ ಮಾಡಿ ಎಲ್ಲರಿಗೂ ಕೊಡುತ್ತಾಳೆ. ಸಂಜೆ ಹೊತ್ತಿಗೆ ಮನೆಯಿಂದ ಸ್ಕೂಟಿಯಲ್ಲಿ ಮಾಸ್ಕ್ ಹಾಕಿಕೊಂಡು ಹೊರಡುವ ಐಕ್ಯ, ಮೊದಲು ಸ್ವೀಟಿಯನ್ನು ಮೀಟ್ ಮಾಡಿ ಮತ್ತೆ ಮನೆಯ ಅಗ್ರಿಮೆಂಟ್ ಹಾಗೂ ಕಾರಿನ ವಿಚಾರ ನೋಡ್ತೀನಿ, ನೀವೆಲ್ಲ ಹುಷಾರು, ಇದು ಹೊಸ ಮನೆ ಹೊಸ ಜಾಗ ಎಂದು ಎಲ್ಲರಿಗೂ ಎಚ್ಚರಿಕೆ ಹೇಳಿದರೆ, ಅತ್ತ ಶ್ರಮ್ ಮತ್ತು ಮಂದಿರಾಳ ಎಂಗೇಜ್ಮೆಂಟ್ ಮುಗಿದ ಕೂಡಲೇ ಐಕ್ಯಾಳನ್ನು ನೋಡಲು ಓಡೋಡಿ ಬಂದಿದ್ದ ಶೌರ್ಯ, ಈಗ ಗೊತ್ತಾಯ್ತಾ, ಶೌರ್ಯ ಮಂದಿರ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಳ್ತಾ ಇರಲಿಲ್ಲ, ಮಂದಿರ ಮತ್ತು ಶ್ರಮ್ಗೆ ಎಂಗೇಜ್ಮೆಂಟ್ ಮಾಡ್ತಾ ಇದ್ದ. ಐಕ್ಯಳಿಗೆ ಚಮಕ್ ಕೊಡೋಕೆ ಹೋಗಿ ತಾನೇ ಸಿಕ್ಕಿಬಿದ್ದಿದ್ದಾನೆ ಅಷ್ಟೇ. ಆದರೆ ಐಕ್ಯಳ ಮನೆಯ ಗೇಟ್ ಬೀಗ ಹಾಕಿತ್ತು. ಮನೆಯೊಳಗೆ ಜನರಿರುವಾಗ ಯಾವತ್ತೂ ಈ ರೀತಿ ಗೇಟ್ ಬೀಗ ಹಾಕಲ್ವಲ್ಲ ಎಂದುಕೊಂಡವನು ಯಾವ ಮುಜುಗರವೂ ಇಲ್ಲದೆ ಕಾಂಪೌಂಡ್ ಹಾರಿ ಮನೆಯ ಹತ್ತಿರ ಹೋದರೆ ಮನೆಯ ಬಾಗಿಲಿಗೂ ಬೀಗ ಹಾಕಿತ್ತು. ಅಕ್ಕಪಕ್ಕದಲ್ಲಿ ಮನೆಗಳು ಕೂಡ ಇರಲಿಲ್ಲವಾದ್ದರಿಂದ ಯಾರ ಹತ್ರ ಕೇಳೋದು ಎಂದುಕೊಂಡು ಅವಳಿಗೇ ಕರೆ ಮಾಡುತ್ತಾನೆ. ಆದರೆ ಅವಳು ಮೊದಲೇ ಅವನನ್ನು ಬ್ಲಾಕ್ ಮಾಡಿದ್ದಳಲ್ಲ. ಛೆ, ಮರೆತೇ ಹೋಯಿತು ಎಂದವನು ನೇರವಾಗಿ ಕಿಟ್ಟುಗೆ ಕರೆ ಮಾಡುತ್ತಾನೆ. ಈ ಮನುಷ್ಯ ನನಗ್ಯಾಕೆ ಕಾಲ್ ಮಾಡ್ತಾ ಇದ್ದಾರೆ? ಮೋಸ್ಟ್ಲಿ ಚೇಚಿ ಸಿನಿಮಾ ಇಂಡಸ್ಟ್ರಿಗೆ ಹೋಗಿದ್ದಾರಲ್ಲ, ಅದರ ಬಗ್ಗೆ ನನಗೆ ಧಮಕಿ ಹಾಕಲು ಇರಬೇಕು ಎಂದುಕೊಂಡ ಕಿಟ್ಟು ಕೂಡ ಅವನ ಕರೆಯನ್ನು ಕಟ್ ಮಾಡುತ್ತಾನೆ. ಶೌರ್ಯ ಮತ್ತೆ ಮತ್ತೆ ಮೂರ್ನಾಲ್ಕು ಬಾರಿ ಕಾಲ್ ಮಾಡಿದರೂ ಕಿಟ್ಟು ಸ್ವೀಕರಿಸಲಿಲ್ಲ. ಛೆ, ಇವರಿಗೆಲ್ಲ ಏನಾಯಿತು, ಎಲ್ಲಿಗೆ ಹೋಗಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ವಲ್ಲ. ಕಾರ್ತಿಕ್ಗೆ ಕಾಲ್, ಓಹ್ ನೋ, ಅವನನ್ನು ಕೆಲಸದ ಮೇಲೆ ನಾನೇ ಬೇರೆ ಊರಿಗೆ ಕಳುಹಿಸಿದ್ದು ಎಂದುಕೊಂಡ ಶೌರ್ಯ ತಕ್ಷಣ ತನ್ನ ಪಿ ಎಗೆ ಕಾಲ್ ಮಾಡಿ ವಿಚಾರಿಸಿದರೆ, ಅವರ ಬಗ್ಗೆ ನನಗೇನು ಗೊತ್ತಿಲ್ಲ ಸರ್, ನೀವೇ ತಾನೇ ಇನ್ಮೇಲೆ ಅವರನ್ನು ಫಾಲೋ ಮಾಡೋದು ಬೇಡ ಅಂತ ಹೇಳಿದ್ದು, ಹಾಗಾಗಿ ನಾನು ಐಕ್ಯ ಮೇಡಮ್ ಮೇಲೆ ಕಣ್ಣಿರಿಸಲಿಲ್ಲ ಎನ್ನುವ ಪಿ ಎ ಮಾತಿಗೆ ಕೋಪವೇ ಬಂದಿತ್ತು ಶೌರ್ಯನಿಗೆ. ಆದರೆ ಅವನ ಮೇಲಲ್ಲ, ಸ್ವತಃ ತನ್ನ ಮೇಲೆಯೇ ಕೋಪ ಮಾಡಿಕೊಳ್ಳುತ್ತಾನೆ ಶೌರ್ಯ. ಆ ಹುಡುಗಿಯ ಬದುಕಿನ ಎಲ್ಲ ಬಾಗಿಲುಗಳನ್ನು ಬಂದ್ ಮಾಡಿದ್ದೇನೆ, ಹಾಗಾಗಿ ಅವಳು ನನ್ನ ಹತ್ರ ಮರಳಿ ಬರಲೇಬೇಕು ಎನ್ನುವ ಅತಿಯಾದ ಆತ್ಮವಿಶ್ವಾಸದಲ್ಲಿದ್ದ ಶೌರ್ಯ ಅಂದು ಅವಳನ್ನು ಕರೆಸಿಕೊಂಡು ಎಂಗೇಜ್ಮೆಂಟ್ನ ಕಾರ್ಡ್ ಕೊಟ್ಟ ನಂತರ ಅವಳನ್ನು ಫಾಲೋ ಮಾಡೋದು ಬೇಡವಂತಲೇ ಹೇಳಿದ್ದ ತನ್ನ ಪಿ ಎಗೆ. ಆದರೆ ಈಗ ಅದೇ ಅತಿಯಾದ ಆತ್ಮವಿಶ್ವಾಸ ಅವನಿಗೆ ಉಲ್ಟಾ ಹೊಡೆದಿತ್ತು. ಹತ್ತು ನಿಮಿಷದ ನಂತರ ಶೌರ್ಯನಿಗೆ ಕರೆ ಮಾಡುವ ಅವನ P A, sir, Aikya madam ಅವರ ಗೆಳತಿಯ ಮನೆಗೆ ಹೋಗಿದ್ದನ್ನು ಈಗಷ್ಟೇ ನೋಡಿದೆ ಎಂದಾಗ ಓಕೆ ಎಂದ ಶೌರ್ಯ ಈ ಬಾರಿ ಸ್ವೀಟಿಯ ಮನೆ ಕಡೆ ಹೋಗಿದ್ದ. ಐಕ್ಯಳ ಬಗ್ಗೆ ವಿಚಾರ ತಿಳಿಯುವವರೆಗೂ ಅವನು ಆ ಏರಿಯಾವನ್ನೆಲ್ಲ ಸುತ್ತು ಹಾಕಿದ್ದೇ ಹಾಕಿದ್ದು. ಐಕ್ಯ ತಾನು ಹೊಸ ಮನೆಗೆ ಹೋದ ವಿಷಯವನ್ನು ಇನ್ನು ಯಾರ ಹತ್ತಿರವೂ ಹೇಳಿರಲಿಲ್ಲ. ಹಾಗಾಗಿ ಆ ವಿಚಾರ ಇನ್ನೂ ಜಗಜ್ಜಾಹೀರಾಗಿರಲಿಲ್ಲ. ಸ್ವೀಟಿಯನ್ನು ಭೇಟಿ ಮಾಡಿ ಅವಳ ಹತ್ತಿರ ಎಲ್ಲವನ್ನು ಹೇಳುವ ಐಕ್ಯ, ಬೆಳಗ್ಗೆ ಹೋಗಿ ಎಲ್ಲವನ್ನೂ ಕ್ಲಿಯರ್ ಮಾಡಿದೆ ಸ್ವೀಟಿ, ಇನ್ನು ನನ್ನ ಮತ್ತು ಅವನ ನಡುವೆ ಯಾವ ಸಂಬಂಧವೂ ಉಳಿದಿಲ್ಲ. ಕೋರ್ಟ್ ಕರೆದಾಗ ಹೋಗಿ ಡೈವರ್ಸ್ ಪಡೆದುಕೊಂಡು ಬರುವುದಷ್ಟೇ. ಅಚ್ಚನನ್ನು ಚೆನ್ನಾಗಿಟ್ಟುಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದೀನಿ. ಅವರು ಬದುಕಿರುವವರೆಗೂ ಅವರಿಗೆ ಯಾವ ಕೊರತೆಯೂ ಬರಬಾರ್ದು. ಅಂದಹಾಗೆ ತಗೋ ಈ ಹಣ ಎಂದು ಅವಳಿಗೆ ಹಣ ಕೊಡುವಾಗ ಸ್ವೀಟಿ, ನನಗ್ಯಾಕೆ ದುಡ್ಡು ಕೊಡ್ತಾ ಇದೆಯಾ ಅಚ್ಚು ಎಂದಾಗ, ಇಟ್ಟು ಪೂಜೆ ಮಾಡೋಕೆ ಕೊಡ್ತಾ ಇದ್ದೀನಿ, ಸುಮ್ಮನೆ ತಗೋ ಸ್ವೀಟಿ, ನಿನ್ನ ಮನೆಯಲ್ಲೂ ಕಷ್ಟವಿದೆ ಅಂತ ನಂಗೆ ಗೊತ್ತು. ಹಾಗೆ ಇನ್ಮೇಲೆ ಯಾವುದೇ ಕಷ್ಟವಾದರೂ ನನ್ನ ಹತ್ರ ಹೇಳಿಕೊಳ್ಳೋದನ್ನು ಮರಿಬೇಡ. ಅಲ್ಲದೆ ನಿನಗೆ ಯಾವಾಗ ನನ್ನನ್ನು ನೋಡಬೇಕು ಅನಿಸುತ್ತೆ ಆಗ ನೀನೇ ಹೊರಟು ನನ್ನ ಹತ್ರಕ್ಕೆ ಬಾ, ಇಲ್ಲವಾದರೆ ನನಗೊಂದು ಕಾಲ್ ಮಾಡು, ನಾನೇ ನಿನ್ನ ಹತ್ರಕ್ಕೆ ಬರ್ತೀನಿ.
ಜೊತೆಯಲ್ಲೇ ಇದ್ದುಕೊಂಡು ಸ್ಯಾಮ್ ಎಷ್ಟು ದೊಡ್ಡ ಆರೋಪ ಮಾಡಿ ಹೋಗಿದ್ದಾಳೆ ನೋಡು. ನಮ್ಮ ಗೆಳೆತನವಾದರೂ ಶಾಶ್ವತವಾಗಿ ಉಳಿಯಬೇಕು ಅನ್ನೋದೇ ನನ್ನ ಆಸೆ ಎಂದು ಸ್ವೀಟಿಗೊಂದು ಅಪ್ಪುಗೆ ಕೊಟ್ಟ ಐಕ್ಯ, ನಾನಿನ್ನು ಹೋಗ್ತೀನಿ ಸ್ವೀಟಿ, ಮೊದಲು ಸೆಕೆಂಡ್ ಹ್ಯಾಂಡ್ ಕಾರಿನ ಶೋರೂಮ್ಗೆ ಹೋಗಿ ಒಂದು ಕಾರನ್ನು ತೆಗೆದುಕೊಂಡು ಆಮೇಲೆ ಮನೆಯ ಅಗ್ರಿಮೆಂಟ್ ಪೇಪರ್ಗಳ ಕಡೆ ಗಮನ ಕೊಡಬೇಕು ಎಂದಾಗ ತುಂಬು ಮನಸ್ಸಿನಿಂದ ತನ್ನ ಗೆಳತಿಯನ್ನು ಹರಸಿ ಕಳುಹಿಸಿಕೊಡುತ್ತಾಳೆ ಸ್ವೀಟಿ. ಸ್ವೀಟಿಯ ಮನೆಯಿಂದ ಹೊರಟ ಐಕ್ಯ ಒಂದಷ್ಟು ದೂರ ಬಂದಿದ್ದಳಷ್ಟೇ, ಅವಳ ಹಿಂದೆಯೇ ವೇಗವಾಗಿ ಬಂದ ಶೌರ್ಯ ಅವಳ ಸಮಕ್ಕೆ ಕಾರನ್ನು ತಂದು, ಹೆಂಡತಿ ಸ್ಕೂಟಿಯನ್ನು ನಿಲ್ಲಿಸು, ನಾನು ನಿನ್ನ ಜೊತೆ ಮಾತಾಡಬೇಕು ಎಂದು ಜೋರಾಗಿ ಹೇಳುತ್ತಾನೆ. ಒಮ್ಮೆ ಅವನ ಕಡೆ ನೋಡಿದ ಐಕ್ಯ ಈಗ ಸ್ಕೂಟಿಯನ್ನು ನಿಲ್ಲಿಸುವುದಿಲ್ಲ ಎಂದುಕೊಂಡ ಶೌರ್ಯನ ಅನಿಸಿಕೆಯನ್ನು ಸುಳ್ಳು ಮಾಡುವಂತೆ, ಇಲ್ಲೆಲ್ಲ ರೋಡಲ್ಲಿ ನಿಂತು ಮಾತನಾಡೋಕೆ ಆಗಲ್ಲ ಶೌರ್ಯ ಸರ್. ಒಂದು ಕೆಲಸ ಮಾಡಿ, ನೀವು ನನ್ನ ಮನೆಯ ಹತ್ತಿರವೇ ಬಂದು ಬಿಡಿ ಎಂದವಳೇ ತನ್ನ ಸ್ಕೂಟಿಯನ್ನು ಮತ್ತೆ ತನ್ನ ಹಳೆಯ ಮನೆ ಕಡೆ ತಿರುಗಿಸಿದರೆ ಶೌರ್ಯ ಕೂಡ ಅವಳ ಹಿಂದೆಯೇ ಹೋಗಿದ್ದ. ಅವಳು ಗೇಟಿನ ಬೀಗ ತೆರೆಯುವಾಗ ಕಾರು ನಿಲ್ಲಿಸಿ ಅವಳ ಹತ್ತಿರಕ್ಕೆ ಬಂದ ಶೌರ್ಯ, ಹೆಂಡ್ತಿ ಯಾಕೆ ಗೇಟಿನ ಬೀಗ ಹಾಕಿರೋದು, ನೀವ್ಯಾರೂ ಮನೆಯಲ್ಲಿಲ್ವಾ ಎಂದು ಪ್ರಶ್ನಿಸಿದಾಗ, ಇಲ್ಲ ಶೌರ್ಯ ಸರ್, ನಾವೆಲ್ಲ ಮನೆ ಖಾಲಿ ಮಾಡಿ ಹೊಸ ಮನೆಗೆ ಶಿಫ್ಟ್ ಆಗಿದ್ದೀವಿ ಎಂದು ಬಹಳ ಶಾಂತವಾಗಿ ಹೇಳುತ್ತಾಳೆ ಐಕ್ಯ. ಅವಳ ಮುಖದಲ್ಲಿನ ಪ್ರಶಾಂತತೆ, ಮಾತಿನಲ್ಲಿದ್ದ ಮೃದುತ್ವ ಎರಡೂ ಸುನಾಮಿಯ ಮೊದಲಿನ ಸಮುದ್ರದ ಪ್ರಶಾಂತತೆಯನ್ನು ನೆನಪಿಸಿತ್ತು ಶೌರ್ಯನಿಗೆ. ಅಲೆಗಳ ಆರ್ಭಟ ಇನ್ನೂ ಶುರುವಾಗಿಲ್ಲವಷ್ಟೇ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕತೆಗೆ ಸಂಬಂಧಿಸಿದಂತೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಅಂದಹಾಗೆ ನಿಮ್ಮೆಲ್ಲರಲ್ಲೂ ಒಂದು ಪ್ರಶ್ನೆ, ಯಾರ್ಯಾರು ಐಕ್ಯ ಅವಳ ಗಂಡ ಅಂದರೆ ಶೌರ್ಯನಿಗೆ ಒಂದು ಅವಕಾಶ ಕೊಡಬೇಕು ಅಂತ ಯೋಚನೆ ಮಾಡ್ತೀರಾ? ಯಾರ್ಯಾರು ಇಲ್ಲ ಅವನು ಮಾಡಿರೋದು ತಪ್ಪು, ಅವಳು ಅವನಿಗೆ ಇನ್ನೊಂದು ಅವಕಾಶ ಕೊಡಬಾರ್ದು ಅಂತ ಯೋಚನೆ ಮಾಡ್ತೀರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.